ಆಮೇಲೆ ಕಾದ್ರೊಳ್ಳಿ ಮಠದಿಂದ ಹುಗ್ಗಿ ಮಾಡಿಲ್ಲ ಅವ್ರಿಗೂ ಅವ್ರಿಗೂ ಸುಧಾ ನಾವು ಸಮಾಜ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ. ಈಗ ನಮ್ಮ ಅಧ್ಯಕ್ಷರು ಕೊನೆಯದಾಗಿ ಅಧ್ಯಕ್ಷರು ಭಾಷಣ ಮಾತಾಡ್ತಾರೆ, ಅವ್ರು ಒಂದ್ ಎರಡು ಮಾತು ಮಾತಾಡ್ತಾರೆ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ ನಮೋಸ್ತುತೇ ನಮೋಸ್ತುತೇ. ಸರ್ವದೇವರ ತೋರಿಕೆಗಾದಿ ಕಾರಣವಾದಂಥ ಸರ್ವಮಂಗಲಿಗೆ ರತ್ನಪ್ಪೆ. ಇವತ್ತ ಇಷ್ಟೊಂದು ವಿಜೃಂಭಣೆಯಾಗಿ ನಡೀತಕ್ಕಂಥ ಈ ಶತಮಾನೋತ್ಸವವನ್ನು ಕಂಡು ನನಗೆ ಮಾತಾಡಲಿಕ್ಕೆ ಕೂಡ ಬರಲಿಲ್ಲ. ಯಾಕಂತಂದ್ರೆ ಅಷ್ಟೊಂದು ಆನಂದದ ಆವಿರ್ಭಾವ ಆವಿರ್ಭಾವ ಆಯಿತು. ಸ್ವಲ್ಪ ಕುದುರಿಸ್ತಿದ್ದೆ ಮಾತಾಡ ಅರ್ಥ ಮಾಡ್ಕೊಂಡು ನೀವು. ಈ ನನ್ನ ಅಧಿಕಾರವನ್ನು ನನ್ನ ಅಧಿಕಾರದಾಗ ನಡಿಬೇಕಂತ ಒಂದು ಏನೋ ಶಬ್ದ ಹಾಕಿದ್ರು, ಆದ್ರೂ ಕೂಡ ನಾನು ನನ್ನ ಅಧಿಕಾರ ನಡೆಸಲಿಲ್ಲ. ನನ್ನ ಅಧಿಕಾರವನ್ನು ಮಂಜು, ಶಂಕರಮಾಮ ಮತ್ತು ನಮ್ಮ ಸುಭಾಸ ಇವರೆಲ್ಲರೂ ಕೂಡಿ ನೀವು ನಡೆಸ್ತಕ್ಕದ್ದು ಮತ್ತು ಎಲ್ಲರೂ ನಿಮ್ಮ ಕೈಯಾಗೆಲ್ಲ ಹುಡುಗರದಾರ, ಅವ್ರನ್ನೆಲ್ಲ ನಿಯಂತ್ರಣ ಮಾಡೋದು, ಹೇಳೋದು, ಕೇಳೋದು ಎಲ್ಲ ನಿಂದ ಅಂತ ನೀವು ಕೊಟ್ಟೇವೆ. ಇಡೀ ಪೂಜಾ ಸಾಮಗ್ರಿ, ಪೂಜಾ ಏನೇನು ಬರ್ತದ ಅದನ್ನೆಲ್ಲ ಅಧಿಕಾರವನ್ನು ನಾಗಣ್ಣ ಕೊಟ್ಟಿ, ನಾನು ಕಡಿಕೊಳ್ಳಿ. ಯಾಕಂತ ಕೇಳಿದ್ರೆ ನನ್ನಿಂದ ಮಾಡುವಂಥದ್ದು ಕೆಲಸ ಅಲ್ಲಿಲ್ಲ. ಹಣೆ ಹಣೆ ಕೂಡಿ ಹಳ್ಳಾಗ್ಬೇಕದ, ಎಲ್ಲರೂ ಕೈಗಳು ಕೂಡ್ಬೇಕು. ಈ ದೃಷ್ಟಿ ಇಟ್ಟುಕೊಂಡು ನಾನು ನನ್ನ ಅಧಿಕಾರವನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ. ನಾನು ಎಲ್ಲ ಅವರಿಗೆ ಮತ್ತು ಅವರಿಗೆ ಕೊಟ್ಬಿಟ್ನಿ, ಹೋಗ್ರಿ ನೀವೇ ಇದನ್ನೆಲ್ಲ ಮಾಡ್ಬೇಕು, ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂತ. ಅದ್ರಾಗ ನನಗೆ ಆರಾಮಿರಲಿಲ್ಲ. ಯಾಕಂದ್ರೆ ಈ ತುದಿಯಿಂದ ಆ ತುದಿ ತನಕನು ಪಟ್ಟಿಗೆ ಹೋಗಿ ಹೋಗಿ ಇಲ್ಲಿ ಶರಬತ್ತ ಚಹಾ ಕೊಡೋದು ಕೊಡೋದು ಕೂಡ ಎಲ್ಲ ಆರೋಗ್ಯ ಕೆಟ್ಟೈತಿ. ಆದ್ರೆ ಅಷ್ಟೊಂದು ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಪಟ್ಟಿ ಕೊಟ್ಟಾರ. ಅವರೆಲ್ಲರಿಗೂ ನನ್ನ ಧನ್ಯವಾದ ಹೇಳ್ತೇನೆ. ಕಾಯ ವಾಚ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಕೊಟ್ಟಿದ್ದಾರೆ. ಮತ್ತ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದಂತ ನಮ್ಮ ನಾಗಣ್ಣ ಮತ್ತು ನಂದಿಕೋಲು ಶಂಕರಮಾಮ ಅವರು ಮತ್ತು ಇವರು ಯಾಕಂತ ಕೇಳಿದ್ರ ಬಹಳ ಮೈಮ್ಯಾಗ ತಗೊಂಡು ಕೆಲಸ ಮಾಡಿದ್ರು. ಆಮೇಲೆ ನಮ್ಮ ಯುವ ಕಮಿಟಿ ಅವರು ಪೂರ್ಣ ತಮ್ಮ ಶಕ್ತಿ ಮೀರಿ ಕೆಲಸ ಕೆಲಸ ಮಾಡಿದ್ರು.
ನಾನು ಬಸ್ಸುಗೊಲ್ಲ ಹೇಳಿ ಒಂದ ಮಾತು ಹೇಳಿ, ನೀನು ನಿನ್ನ ಪಾತ್ರ ಇತರ ಅಧಿಕಾರದ ಒಳಗೆ ಈ ಎಲ್ಲರನ್ನು ಕರೆದುಕೊಂಡು ಪ್ರಸಾದ ನಿಲಯವನ್ನು ನೀನು ನೋಡ್ಕೋಬೇಕು. ನಾನು ರಾತ್ರಿ ಹೋಗಿ ಪೂಜೆ ಮಾಡಿ ಬಂದಿದ್ದೆ. ಮರುದಿವಸ ಅಪ್ಪ ಹೋಗಿ ಪೂಜೆ ಮಾಡಿದ್ರು. ಆಮೇಲೆ ದೇವಿ ಒಂದು ತಿಂಗಳ ತನಕನೂ ಯಾಕೋ ಮುಖ ಸಪ್ಪಗನೇ ಇರ್ತಿತ್ತು. ಅದಕ್ಕೆ ಕಳಕಳಿ ಹಿಂಗ ಲವಲವಿಕೆ ಅಂತ ಇರ್ತಿರ್ಲಿಲ್ಲ. ನನಗೆ ನೋಡಿ ಅನಿಸ್ತಿತ್ತು, ಅಮ್ಮ ಯಾಕೆ ಸಪ್ಪಗಿದ್ದಾಳ. ಆಮೇಲೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ತಕ್ಷಣ ಪತ್ತೆ ಹೆಂಗಂತಂದ್ರ, ಇವತ್ತಿನ ದಿವಸ ಸಾಕ್ಷಾತ್ ಪರಾಶಕ್ತಿ ಸ್ವರೂಪಿಯಾದ ಪಾರ್ವತಿನೇ ನಮ್ಮ ದೇವಸ್ಥಾನದೊಳಗ ಬಂದು ಭಕ್ತರಿಗೆ ಬೇಡಿದ ಪದವಿಯನ್ನು ಕೊಡುವಂಥವಳಾದ. ಇಂಥ ಒಂದು ಪರಮಶಕ್ತಿ ನಮ್ಮ ದೇವಸ್ಥಾನದೊಳಗೆ ಬಂದದ. ನಮ್ಮ ದೇವಾಂಗ ಕುಲ ಎಲ್ಲರೂ ಉದ್ಧಾರ ಆಗಲಿ, ನಮ್ದು ಒಂದೇ ಅಲ್ಲ. ನೋಡು ಎಷ್ಟು ಸಂತೋಷ. ಯಾರು ಎಲ್ಲಿ ಬರೋದಕ್ಕ ಈ ಗುಡಿಗೆ ಬರ್ದಂತ ಮಂದಿ ಬಂದರು, ಐದು ಸಮಾಜದವರು ಬಂದು ಗುಡಿ ತುಂಬಿ ಆ ಭಜನೆ ಮಾಡಿ, ಆ ಯಾವ ಗುಡಿಯವರು, ಅಂಬಾಯಿ ಗುಡಿಯವರು ಅಲ್ಲ, ದೇವೇಶ್ವರ ಗುಡಿಯವರು ಒಂದು ತಾಸು ಭಜನೆ ಮಾಡಿದ್ರು. ಏನು ನೋಡ್ಬೇಕಲ್ಲ, ಎಷ್ಟು ಗೊತ್ತಾಗ ನೋಡ್ಬೇಕಂತ ಹೆಂಗ ಭಜನೆ ಕೇಳಬೇಕಾಗಿತ್ತು. ಹಂಗ ಆ ಪರಾಶಕ್ತಿ ನಮ್ಮ ದೇವಸ್ಥಾನದೊಳಗ ನಮ್ಮ banashankari ಮೂರ್ತಿಯಲ್ಲಿ ಪ್ರತಿಷ್ಠಾನ ಆಗಿರ್ತಾಳ ಅಂತ ತಿಳ್ಕೊಳಲ್ಲ. ಇದು ನನ್ನ ನನ್ನ ಅನಿಸಿಕೆ. ನಿಮಗೇನು ಅನಿಸ್ತದೋ, ನೀವು ಹೆಂಗ್ ನೀವೇನು ಕಲ್ಪನೆ ಮಾಡ್ತೀರ ಅದನ್ನೆಲ್ಲವನ್ನು ಕೊಡುವಂತ ಕಾಮಧೇನು ಆಗಿದ್ದಾಳೆ. ಆ ಥರಂತೆ ನೀವೆಲ್ಲರೂ ತ ಕಾಯ ವಾಚ ಮನಸಾದಿಂದ ದುಡಿದು ಇದೊಂದು ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ಒಬ್ಬರಿಗೆ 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 ಅಂತ ಯಾಕಲ್ಲ, ಎಲ್ಲ ಇಡೀ ಸಮಾಜದ ಜನರಿಗೂ ಧನ್ಯವಾದಗಳು. ಅದ್ರಾಗ ನಮ್ಮಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡಿದಂಥ ನಾಗಣ್ಣ ಅವನಿಗೂ ಧನ್ಯವಾದ. ಅದಕ್ಕೆ ಈ ಶಂಕರಮಾಮ ಅವರು ಒಂದು ತಮ್ಮ ತನು ಮನ ಧನ ಮನುಷ್ಯನಿಂದ ತನ ಎಮ್ಮೆ ತಿಳಿತಿ ಅದನ್ನೆಲ್ಲವನ್ನು ವಿಸ್ತಾರವಾಗಿ ಹೇಳಿದರು. ಅವರಿಗೂ ನನ್ನ ಅನಂತ ನಮಸ್ಕಾರಗಳು. ಅದರಂತೆ ಸುಭಾಸನಿಗೂ ಇತಿಹಾಸವನ್ನು ಹುಡುಕಿ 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 ತೆಗೆದು ಅವನಿಗೂ ಧನ್ಯವಾದಗಳು. ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ಒಬ್ಬರಿಗೆ ಅಂತ ಹೇಳಕ್ ಬರ್ತಲ್ಲ, ಇಬ್ಬರಿಗೆ ಹೇಳಕ್ ಬರ್ತಲ್ಲ. ನಮ್ಮ ಕಾರ್ಯಕರ್ತರು ಅವರು ಶ್ರಮವಹಿಸಿ ಸಾಕಷ್ಟು ಪಟ್ಟಿ ಕೊಡಿಸಿದ್ರು. ನೀವು ಯುವ ಕಮಿಟಿಯವರು ನಮ್ಮ ಮಂಗಲ ಆಡುವಂಥ ಮಂಡಳಿಯವರು ಇವರೆಲ್ಲರೂ ಇಷ್ಟೊಂದು ಆನಂದದಿಂದ ದುಡಿದಂದ್ರೆ ನನಗೆ ವರ್ಣನೆ ಮಾಡೋಕ್ಕಾಗಲ್ಲ. ಅಷ್ಟೊಂದು ಭಕ್ತಿಪೂರ್ವಕ ಮಾಡಿದ್ರಿ ನೀವು. ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಅದೇ ರೀತಿ ನಮ್ಮ ತಾಯಂದಿರಾದಂಥ ಈ ಮಹಿಳಾ ಮಂಡಳದವರು ಏನಿದ್ದಾರಲ್ಲ, ಇವರು ಮೊದಲು ಸಣ್ಣಗೆ ಬಂದಿದ್ರು. ಈ ದೇವಸ್ಥಾನದಾಗನೇ ಅವ್ರದ್ದು ಏನಾಯಿತು ರಿಜಿಸ್ಟರ್, ಈ ದೇವಸ್ಥಾನದಾಗನೇ ಅವ್ರದ್ದು ಏನಾಯಿತು ರಿಜಿಸ್ಟರ್ ಆಗಿ ಹೋಯಿತು. ಅವ್ರಿಗೆ ಹೇಳಿದೆ, ನೀವು ಮೊದಲ ಗುಡಿಗೆ ಬರಕ್ ಕಲೀರಿ, ನಿಮ್ಮ ಸ್ತುತಿ ಸ್ತೋತ್ರಾದಿಗಳನ್ನು ಅನ್ನ ಕಲೀರಿ, ಅವಾಗ ತಾನ ನಿಮ್ಮನ್ನ ಒಳಗೆ ತಗೋತಾರೆ ಕೆಲಸ ಮಾಡೋದು. ಅವ್ರು ಎಲ್ಲರೂ ತಗೊಂಡ್ರು, ಬಹಳ ಕೆಲಸ ಮಾಡಿದಾರೆ. ಎಲ್ಲ ಪುರುಷರಿಗಿಂತ ಹೆಚ್ಚು ಕೆಲಸ ಮಾಡಿದಾರು ಮಹಿಳೆಯರು. ಯಾಕಂದ್ರೆ ಅವರು ಆಯೋಜನೆ ಮಾಡಿದ್ರು ಕುಂಕುಮಾರ್ಚನೆ. ಈ ಕುಂಕುಮಾರ್ಚನೆಯನ್ನು ನೋಡಿದಾಗ ಮೈ ಪುಳಕಿತವಾಯಿತು. ಅಷ್ಟೊಂದು ಕೆಲಸ ಮಾಡಿದಾರೆ. ಅವರಿಗೂ ಎಲ್ಲ ನನ್ನಿಂದ ಧನ್ಯವಾದಗಳು. ಹಾ ಎಲ್ಲಿ ಸಕಲ ಎಷ್ಟು ಜನರಿಗೆ ಧನ್ಯವಾದ ಹೇಳಕಂದ್ರೆ ಇಲ್ಲಿ ಉಳಿದಿದ್ದ ಇವು ನಮ್ಮ ಕಾ ಇವರು ಯಾರಂದ್ರೆ ತಡಿ ತಡಿ ಹೇಳ್ತೇನೆ. ಇವರು ಕುಬೇರಪ್ಪ, ಜ್ಞಾನಬ ಅಂದ್ರೆ ಕುಬೇರಪ್ಪ. ಎಷ್ಟು ವರ್ಷದಿಂದ ಒಂದು ಪೈಸಾ ಈ ಕಡೆ ಈ ಕಡೆ ಆಗದಂಗ ಕೆಲಸ ಮಾಡಿದಾರೆ ಅವರು. ಇವತ್ತಿಗೂ ಅವರು ರಾತ್ರಿ ಆಗಿರ್ಕೊಂತ ಅವ್ರು ಜಮಾ ಮಾಡ್ಯಾರ. ಇವರು ಭಂಡಾರಿ, ಇವರು ಇಷ್ಟೊಂದು ಕೆಲಸ ಮಾಡಿದಾರ ಅಂತ ಕೇಳಿ ಅವ್ರು ಹೇಳಿದ್ದೆ, ಹೆಂಗೆ ಬರಿಬೇಕು ಏನು ಮಾಡಬೇಕು ಈ ಪ್ರಕಾರ ನೀ ಲೆಕ್ಕ ಬರ್ಕೋತ ಹೋಗು ಅಂತ ಹೇಳಿದೆ. ಎಲ್ಲೂ ಬ್ಯಾರೆ ಯಾರೇನು ದುಡ್ಡು ಕೊಟ್ಟರು ಅವ್ರ ಹೆಸರು ಸಹಿ ಎಲ್ಲ ಆಗ್ಬೇಕು, ಅವ್ರ ಫೋನ್ ನಂಬರ್ ಸಹಿತ ಇರಬೇಕು, ಈ ಥರ ನೀ ಕೆಲಸ ಮಾಡ್ಬೇಕಂತ ಇವ್ರಿಗೆ ಹೇಳಿದೆ. ಇನ್ನು ಮಂಜು ಅವ್ರಿಗೆ ಏನು ಹೇಳಿದೆ, ಇದೆಲ್ಲ ನೋಡಪ್ಪ, ನಿಂದ ನಿನಗೆ ಅಧಿಕಾರ ಕೊಟ್ಬಿಟ್ಟೇನಿ, ನನ್ನ ಕಡೆ ಏನು ಅಧಿಕಾರ ಇಲ್ಲ, ನನಗೆ ಏನೂ ಕೇಳುವಂಗಿಲ್ಲ. ಯಾಕಂತಂದ್ರೆ ಕೇಳಿ ಹೇಳುವಷ್ಟು ತಾಕತ್ತು ನಮಗಿಲ್ಲ. ಯಾಕಂದ್ರೆ ಎಷ್ಟೋ ಆರಾಮಿದ್ದಾಗ ಕೂಡ ನಾನು ಕೆಲಸ ಮಾಡಿದೆ. ಅದಕ್ಕೆ ಮಂಜುನಾಥನಿಗೆ ಕೊಟ್ಟು ಮಾಮಾಗಳ ಕಡೆ ಶಂಕರಮಾಮನ ಕರ್ಕೊಂಡು ನೆಲಮಂಗಲಕ್ಕೆ ಹೋಗಿ belagavi ಹೋಗಿ ಬಂದಿದ್ದೀವಿ. ಆದ್ರೆ ಎರಡನೇ ಸಲ ಹೋಗಿ ಎಲ್ಲ ಸವಿಸ್ತಾರವಾಗಿ ತಿಳ್ಕೊಂಬನ್ನಿ ಅಂತ ಹೇಳಿ ಅವ್ರಿಗೂ ಕಳಿಸಿದೆ. ಇನ್ನೊಂದೇನಂತಂದ್ರೆ ಇಷ್ಟೆಲ್ಲವೂ ಮೂರು ನಾಲ್ಕು ದಿವಸ ಮೂರು ದಿವಸ ನಮ್ಮ ಹಂಪಿ ಸ್ವಾಮೀಜಿಯವರು ತಮ್ಮ ಅಧ್ಯಕ್ಷತೆಯಲ್ಲೇ ಈ ಕಾರ್ಯವನ್ನು ನಡೆಸಿಕೊಟ್ಟಂತ ಅವರಿಗೆ ನನ್ನ ದೀರ್ಘದಂಡ ನಮಸ್ಕಾರ.
ಮೂರು ದಿವಸ ಮೂರು ದಿವಸ ಮೂರು ದಿವಸ ಇದ್ರು ಅವರು. ಒಂದೇ ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿವಸ ಇದ್ರು. ಇನ್ನೊಂದು ದಿವಸ ಇಟ್ಕೋಬೇಕಾಗಿತ್ತು ಅವ್ರನ್ನ. ಅವರು ಯಾವುದೋ ಒಂದು ಕಾರ್ಯಕ್ರಮ ಬಂತು, ರಾತ್ರಿ ಸಂಜೆ ಆರು ಗಂಟೆಗೆ ಹೋದ್ರು. ಹೋದ ಬಳಕ ಸುಧಾ ಅವ್ರು ಕೇಳಿದ್ರು, ಕಡೂರ ಬೀರೂರ ಅವ್ರು ನಮಗೆ ಯಾಕೆ ಹೇಳಿ ನೀವು ನೀವು ಮೂರು ದಿವಸ ಅದೇ ಯಾವ ಒಂದು ದಿವಸ ಎಲ್ಲಿರೋರಲ್ಲ, ಮೂರು ದಿವಸ ಇದ್ರೆ ಅದೆಂತ ವೈಭವ ಕಾರ್ಯ ಕಾರ್ಯಕ್ರಮ ಮಾಡಿದ್ರಿ ನೀವು, ನಮಗೂ ಹೇಳಬೇಕಾಗಿತ್ತು ಅಂತ ಅವರು ಕೇಳಿದ್ರು. ಈ ಥರ ನಮ್ಮ ಈ ಇಡೀ belagavi ಜಿಲ್ಲೆದಾಗ ಶತಮಾನೋತ್ಸವವನ್ನು banashankari ದೇವಸ್ಥಾನ ಎಲ್ಲೂ ಆಗಿಲ್ಲ. ಈ ನಮ್ಮ ಕಾಸವಾಗದಲ್ಲಿ ಪುಣ್ಯವಂತರು ನಾವು. ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಒಂದು ಸಂಕಲ್ಪದಿಂದ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ. ಅವರ ಸಂಕಲ್ಪವೇ ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರಿಗೆ ಒಂದು ಪುಣ್ಯದ ಫಲ ಪ್ರಾಪ್ತಿಯಾಗಿದೆ. ಅದಕ್ಕೋಸ್ಕರ ಈಗ ಅಲ್ಲಿಂದ ಯಾವ ಯಾವ ಹಿರಿಯರು ಬಂದಾರಲ್ಲ ಅವರು ಎಲ್ಲರಿಗೂ ಇಲ್ಲಿ ತನಕ ಬಂದಂಥ ಹಿರಿಯರಿಗೆ ನನ್ನ ನಮಸ್ಕಾರಗಳು. ಇನ್ನು ಮುಂದ ಇದನ್ನು ಕಾಯ ವಾಚ ಮನಸಾದಿಂದ ನಡೆಸಿಕೊಂಡು ಹೋಗ್ಬೇಕು. ಏನ ನೀವು ಗಂಡು ಮಕ್ಕಳು ಆರತಿ ಮಾಡಕ್ ಬರೋರ ಮಂಗಳವಾರ ದಿವಸ ಬರಬೇಕು, ಹೆಣ್ಣು ಮಕ್ಕಳು ಶುಕ್ರವಾರ ದಿನ ಬರಬೇಕು. ಯಾಕಂತ ಕೇಳಿದ್ರೆ ಗಂಡು ಮಕ್ಕಳಿಗೆ ಅವಸರ ಇರ್ತದ ಶುಕ್ರವಾರ, ಅದಕ್ಕೋಸ್ಕರ ನೀವು ಮಂಗಳವಾರ ಬರಬೇಕು, ಅಮ್ಮಗಳು ಶುಕ್ರವಾರ ಬರಬೇಕು. ಇದೊಂದು ದೇವಿ ಆಜ್ಞೆ ನಂದಲ್ಲ, ನೀವು ಸ್ವೀಕಾರ ಮಾಡಬೇಕು. ಅದೇ ರೀತಿ ಇವತ್ತಿನ ದಿವಸ ಈ ಸಭೆಗೆ ಬಂದಂಥವರು ಅಷ್ಟಲ್ಲ, ಎಲ್ಲ ಸಮಾಜದವರು ಬಂದು ದೇವಿಗೆ ತಮ್ಮ ಶಕ್ತಾನುಸಾರ ಉಡಿ ತುಂಬಿ ಪ್ರಸಾದ ತಗೊಂಡು ಹೋಗಿದ್ದಾರೆ. ಆ ಎಲ್ಲರಿಗೂ ನಮ್ಮ ಸಮಾಜದ ವತಿಯಿಂದ ಧನ್ಯವಾದಗಳು. ಏನೋ ಮಾತಾಡುವಾಗ ಏನು ತಪ್ಪ ತಡಿ ಆದ್ರೂ ಒಪ್ಕೋರಿ, ಯಾಕಂದ್ರೆ ಆರೋಗ್ಯ ಸರಿ ಇರಲಿಲ್ಲ. ಅದಕ್ಕೆ ನಮ್ಮ ಅಧಿಕಾರ ಎಲ್ಲ ಇವರಿಗೂ ಅವರಿಗೂ ಇವರಿಗೂ ಕೊಟ್ಬಿಟ್ಟೇನೆ, ನಾನು ಮಾತ್ರ ಕೆಳಗಿರ್ತೇನೆ. ಯಾಕಂತ ಕೇಳಿದ್ರೆ ಎಲ್ಲವನ್ನು ಮಾಡುವಂಥ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಮತ್ತು ಈ ಶತಮಾನೋತ್ಸವದ ಹೆಂಗೆ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ನಾಗಣ್ಣ ಮೂರು ಸಲ ನಾಗ ಇದ್ದ ನಾಗಾಯತನ ಮಠದಾಗ ಚಂಡಿ ಹೋಮ ಮಾಡಿದ, ಅವನಿಗೆ ಪರಿಜ್ಞಾನ ಐತಿ. ಅದಕ್ಕೆ ನಾವು ಆ ಕೆಲಸ ಕೊಟ್ಟೇವ, ಅವ್ರಿಗೆ ಆ ಕೆಲಸ ಕೊಟ್ಟೇವ, ಇವ್ರಿಗೆ ಆಜ್ಞೆ ಮಾಡಿ ಸಿಟ್ಟಿಗೆ ಎದ್ದ ನೀವು ಹೊರಬೀಳ್ತಿಲ್ಲೋ ಅಂತ ಕೇಳಿ ಹೊರಬೀಳಿಸಿದೆ ನೀವು. ಆ ಎಲ್ಲ ನಿನ್ನ ಇದ್ರೊಳಗೆ ನಡಿಬೇಕ, ಮತ್ತೆ ಏನೇ ಬಂದ್ರು ನನಗೆ ಕೇಳಬೇಕು. ಅದಕ್ಕೆ ಅವರಿಗೆ ಅಧಿಕಾರ ಕೊಟ್ಟಿದ್ದೆ. ಅವರು ಎಲ್ಲಾರು ನಿಮ್ಮನ್ನು ಕರ್ಕೊಂಡು ಒಂದು ಸೇವೆ ಮಾಡಿದ್ದಕ್ಕಾಗಿ ಅವ್ರಿಗೂ ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಎಲ್ಲ ವ್ಯವಹಾರಗಳನ್ನು ಸರಿಯಾಗಿ ನೋಡಿಕೊಂಡು ಬರುವಂತ ಬಸವರಾಜ್ ಇವರಿಗೂ ನಮ್ಮ ಧನ್ಯವಾದಗಳು. ಅದೇ ಪ್ರಕಾರ ನಮ್ಮ ಹನುಮಂತ, ನಮ್ಮ ದೇವ ಏನ ಅವರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು. ಅದರಂತೆ ನಮ್ಮ ಹಿರಿಯರಾದಂಥ ಭುಜಂಗ ಭುಜಂಗಣ್ಣ ಭಂಡಾರಿ, ವಿಠ್ಠಲ ಕುರುಗುಂದ, ನಮ್ಮ ಅಪ್ಪಯ್ಯ ಕಾರ್ಗಿ, ಇನ್ನು ಉಳಿದಂಥ ಇನ್ನು ಉಳಿದಂಥ ಡೈರೆಕ್ಟರ್ಗಳಿಗೂ, ಈ ಯುವಕ ಮಂಡಳಿಗೂ ಮತ್ತು ಶಾಕಾಂಬರಿ ಬಳಗಕ್ಕೂ, ಅದರ ಜೊತೆಗೆ ನಮ್ಮ ಕಾರ್ಯಕರ್ತರಿಗೂ, ಮತ್ತು ಈ ತಾಯಂದಿರಾದಂಥ ಮಹಿಳಾ ಮಂಡಳದವರಿಗೂ ನನ್ನ ಅನಂತ ನಮಸ್ಕಾರವನ್ನು ಹೇಳಿ ನಾನು ಶ್ರೀ banashankari ಮಾತಾ ಕಿ.
ದಯಮಾಡಿ ನಮ್ದು ಅಧ್ಯಕ್ಷರ ಭಾಷಣ ಇದ ದೊಡ್ಡದ ಬಹುಶಃ ಈ ದಿವಸ. ಯಾಕಂದ್ರ ಯಾವತ್ತು ಎರಡ ಮಾತನ್ನ ಮುಗಿಸ್ಬಿಡ್ತಿದ್ರು. ಈ ಒಟ್ಟಾರೆ.